ನೋಡಿಯಮ್ಮ, ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀನಿ. ನಮ್ಮ ತಾಯಿ ಎಷ್ಟು ವಯಸ್ಸಾಗಿದೆ ನಿಮಗೆ, ನಿಜ ಒಪ್ಕೊಳ್ಳಿ. ಏನಕ್ಕೆ ಕೊಲೆ ಮಾಡಿದ್ರಿ?
ಹಾಂ, ನಾನಿಲ್ಲ ಸರ್, ನಾನು ಕೊಲೆ ಮಾಡಿಲ್ಲ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಸುಮ್ಮನೆ ಇಲ್ದೋದ ಅಪರಾಧ ನನ್ನ ಮ್ಯಾಗ ಒರ್ಸ್ಬೇಡಿ ನೀವು.
ನೋಡಿ, ನಿಮ್ಮಂಥವ್ರು ಎಷ್ಟು ಜನ ನೋಡಿದ್ದೀನಿ ನಾನು. ಇವೆಲ್ಲ ಆಟಗಳು ನನ್ನ ತಾವು ಇಟ್ಕೋಬೇಡಿ. ಅವತ್ತು ನೀವು ಊರಿಗೆ ಹೋಗಿದ್ರೋ ಹೋಗಿರ್ಲಿಲ್ವೋ ಹೇಳಿ.
ಹ್ಞೂ, ಹೋಗಿದೆ. ಹಬ್ಬಕ್ಕೂ ಕರೆದಿದ್ರು ನಮ್ಮ ಬಿಗ್ತಮ್ಮ, ಇನ್ನು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು.
ಹೋದ್ಮೇಲೆ ಮನೆಗೆ ಹೋಗ್ದ್ರೆ ಯಾಕೆ ವಾಪಸ್ ಹೋದ್ರಿ?
ಯಾಕೋ ನನಗೆ ಭಾಳ ಬೇಜಾರಾಯಿತು. ಅವರೇ ಬೇಕಾ ಬಿಟ್ಟೆ ಕರೆದ್ಬಿಟ್ಟು ಹೋದ್ರು. ಇನ್ನು ಹೋಗ್ದಾರೆ ಏನು ಅನ್ಕೊಂಡು ನಾನು ವಾಪಸ್ ಬಂದ್ಬಿಟ್ಟೆ ಅಷ್ಟೇ.
ನೋಡಿ, ಸುಳ್ಳು ಹೇಳ್ಬೇಡಿ ನೀವು. ಈ ಕೆಲಸ ನೀವೇ ಮಾಡಿರೋದು. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿಮ್ಮ ಫೇಸು ಕುಸ್ಕುಸಿಂದ ಹೋದ್ರಿ. ಅದು ನೀವು ಬರ್ಬೇಕಾದ್ರೆ ತುಂಬ ಡಲ್ ಆಗಿ ಬಂತು. ಏನಕ್ಕೆ ಏನಕ್ಕೆ ಹೇಳಿ?
ನೋಡಿ, ಸುಮ್ಮನೆ ಇಲ್ದವ್ದು ಎಷ್ಟು ಅನುಮಾನ ಪಟ್ಟರು ಅಷ್ಟೇ. ನಿಮ್ದು ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ, ನಾನು ಬಿಟ್ಬಿಡಿ. ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಕಣಪ್ಪ. ಸುಮ್ಮನೆ ಯಾಕೆ ಇಲ್ದ ಇದು ಮಾಡಿರಿ? ಅವಳು ಆತ್ಮಹತ್ಯೆ ಮಾಡ್ಕೊಂಡಿರೋದು ಕೆರೆಗೆ ಬಿದ್ದು. ಅವಳಿಗೆ ಗಂಡ ಕೊಟ್ಟೆ ಮಕ್ಳು ಕೊಟ್ಟೆ ಭಾಳ ಯೋಗ್ಯತೆ ಇಲ್ದನೆ ಅವಳು ಸತ್ಲು, ಅವಳು ಸತ್ಲು ಅಂದ್ಬಿಟ್ಟು ನನ್ನ ಯಾಕೆ ಹಿಡ್ಕೊಬಂದು ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ನೀವು? ನೋಡಿ, ನಾನು ನಂತೆ ಅವಳಲ್ಲ ನಾನು. ನಾನು ಒಂದು ಸೊಳ್ಳೆನ ಸಾಯಿಸೋಳಲ್ಲ ನಾನು. ಅಂಥದ್ರಲ್ಲಿ ಮನ್ಸೂನ್ ಸಾಯಿಸ್ಬಿಟ್ಟನು ನಾನು. ಸಾಯಿಸ್ಬಿಟ್ಟರೆ ಹೇಳಿ. ನಿಮ್ದು ಅಮ್ಮಯ್ಯ ಅಂತ ನಾನು ಬಿಟ್ಬಿಡಿ. ನನಗೆ ಇದು ಯಾವ್ದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಇದು ಸೂಸೈಡು, ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂದ್ಬಿಟ್ಟು ಎಲ್ಲ ಮಾತಾಡಿಲ್ವಪ್ಪ. ಅದು ಯಾಕ್ರಪ್ಪ ಹಿಂಗಿಲ್ದೋದಲ್ಲಿ ಹೇಳಿರಿ? ನಾನು ನೋಡ್ರೆ ಕೊಲೆ ಮಾಡೋಳಂಗೆ ಕಂಡ ನಾನು ಹೇಳಿ. ಅದಲ್ದೇ ಅವಳು ಸಾಯಿಸ್ ನನಗೇನು ಉಪಯೋಗ ಬರ್ತಿತ್ತು ಹೇಳಿ?
ನೋಡಿಯಮ್ಮ, ಎಲ್ಲ ನಿಮ್ಮ ಮಗಳು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಎಲ್ಲ ವಿವರಣವಾಗಿ ಹೇಳಿದಾಳೆ. ಬೆಂಗಳೂರಿಗೆ ಹೋದಾಗ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ವಂತೆ, ಹಾಗೆ ಅವಮಾನ ಮಾಡಿ ಕಳ್ಸಿದ್ರಂತೆ. ಅದೇ ಹಳೆ ವಿದ್ವೇಷ ಇಟ್ಕೊಂಡು ನೀವು ಈ ಥರ ಮಾಡಿದ್ರ ನೀವು?
ಹಾಂ, ಇಲ್ಲ ಇಲ್ಲ ಕಣಪ್ಪ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ. ನೋಡಿ, ಅದಕ್ಕೂ ನನಗೂ ಏನು ಸಂಬಂಧ? ನನ್ನ ಸೊಸೆ ಚೆನ್ನಾಗಿರಲಿ, ನನ್ನ ಮಗ ಚೆನ್ನಾಗಿರಲಿ ಅಂತ ನಾನು ಆಸೆ ಪಡೋಳು ಹೊರ್ತು ನಾನು ಆ ಥರದವಳಲ್ಲ.
ನೀವು ಅವ್ರ ಸ್ವಂತ ಅತ್ತೇನೋ ಮಲತ್ತೇನೋ?
ನಾನು ಮಲತೇನೆಯ. ಹಂಗೆ ಅನ್ಕೊಂಡು ನಾನು ಅವಳನ್ನ ನಾನು ಸಾಯಿಸೋಂಥದ್ದಿಲ್ಲ. ನಾನು ಸಹ ಇಷ್ಟಪಟ್ಟು ಮದುವೆ ಮಾಡ್ಕೊ ಬಂದಿದ್ದು ಹುಡುಗಿ ಅವಳು. ನಮ್ಮ ಮನೇಲಿ ಚೆನ್ನಾಗೇ ನೋಡ್ಕೊತಿದ್ದೆ ನಾನು. ಅವೆಲ್ಲ ನಿಜ ಇಲ್ದೋದೆಲ್ಲ ಮಾತಾಡೋಕೆ ಹೋಗ್ಬಾರ್ದು, ಇರೋದು ಹೇಳ್ಬೇಕು. ನಾನು ಚೆನ್ನಾಗೇ ನೋಡ್ಕೊತಿದ್ದೆ. ನನಗೆ ಅವಳು ಸಾಯಿಸೋಂಥ ದ್ವೇಷ ಇಲ್ಲ. ಐಕ್ಳು ಮಕ್ಳ ಮೇಲೆ ಹಿಂಗೆ ಆಡ್ತಾಳಲ್ಲ ಅಂತ ಒಂಚೂರು ಕೋಪ ಇತ್ತು ಅಷ್ಟು ಬಿಟ್ರೆ, ನನ್ನ ಮಗನ ಕೊಟ್ಟು ಅಚ್ಚುಕಟ್ಟಾಗಿ ಇಲ್ವಲ್ಲ ಅನ್ನೋದೊಂದು ಕೋಪ ಬಿಟ್ರೆ ಇನ್ನೇನೂ ಇಲ್ಲ. ಅದರಲ್ಲೂ ಅವಳು ಸಾಯಿಸೋಂಥ ಕೋಪ ಯಾವುದೂ ಇಲ್ಲ. ಅವಳನ್ಯಾಕೆ ಸಾಯಿಸಿ ನಾನ್ಯಾಕೆ ನರ್ಕಕ್ಕೆ ಹೋಗಾನೆ? ನನಗೆ ಗೊತ್ತಿಲ್ವ ಕಾನೂನು, ತಪ್ಪು ಮಾಡಿದವ್ರು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ? ನಾನ್ಯಾಕೆ ಆ ತಪ್ಪು ಮಾಡಾನೆ? ದೇವ್ರಣೆಗೂ ಇದಕ್ಕೂ ನನಗೂ ಯಾವುದೇ ಸಂಬಂಧನೂ ಇಲ್ಲ.
ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಾಯ್ ಬಿಟ್ಟರೆ ಸರಿ, ಇಲ್ಲ ಅಂದರೆ ಲೇಡಿ ಪಿಸಿಗಳು ಕರ್ಸಿ ಸರಿಯಾಗಿ ಕೊಡಿಸ್ಬೇಕಾಗುತ್ತೆ ನಿಮಗೆ. ನಿಮ್ಗೆ ಯಾವ ಥರ ಬಾಯ್ ಬಿಡಿಸ್ಬೇಕು ಅನ್ನೋದು ನಂಗೆ ಚೆಂದ ಗೊತ್ತು. ನೀವಂತೂ ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೊಳ್ಳೋಕೆ ಅಸಾಧ್ಯ. ಯಾಕೆ ಅಂದರೆ ನಿಮ್ಮ ಮೇಲೆ ನಮ್ಗೆ ಚೆಂದಾಗಿ ಅನುಮಾನ ಬಂದಿದೆ.
ಸುಮ್ಮನೆ ಇದು ಮಾಡಬೇಡಿ ನೀವು. ನೀವು ನಿಜ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ನಮ್ಗೆ ಹೇಗೆ ಬಾಯ್ ಬಿಡಿಸ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತು.
ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಾನು ಬಿಟ್ಬಿಡಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಬೇಕಾದ್ರೆ ಅದು ಯಾವ ದೇವ್ರು ಕರ್ಕೊಂಡು ನಡೀರಿ, ನಾನು ಹಾಣೆ ಮಾಡ್ತೀನಿ. ನನ್ನ ಯಾಕೆ ಹಿಂಗೆ ಇಟ್ಕೊಂಡು ಕುಂತಿದ್ದೀರಿ? ನಾನಂತೂ ಮಾಡಿದ ನಾನು ಕೊಲೆಯ, ನಾನೇ ಕೊಲೆ ಮಾಡನೆ. ನಾನು ಅಂತ ಬುದ್ಧಿ ನಾನು ಕಲ್ತಿಲ್ಲ. ಸುಮ್ಮನೆ ಎಷ್ಟು ಹೇಳಿದ್ರು ಅಷ್ಟೇ, ಬಿಟ್ಬಿಡಿ ನನ್ನ ಪಾಡಿಗೆ ನನ್ನ.
ನೋಡಿಯಮ್ಮ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ. ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತಲ್ವ ನಿಮಗೆ? ಎಷ್ಟು ಸಲ ಹೇಳಬೇಕು ನಿಮಗೆ? ನಿಜ ಒಪ್ಕೊಂಡ್ರೆ ನಿಮಗೆ ಒಳ್ಳೇದು, ಅದಲ್ದೇ ಶಿಕ್ಷೆನೂ ಕಮ್ಮಿ ಆಯ್ತದೆ.
ನನಗೆ ಯಾಕೆ ಸರ್ ಶಿಕ್ಷೆ ಕೊಟ್ಟಿರಿ? ತಪ್ಪು ಮಾಡಿರೋ ಶಿಕ್ಷೆ ಅನ್ಭವಿಸ್ತಾರೆ ಹೋಗಿ. ನಾನಕ್ಕೆ ಶಿಕ್ಷೆ ಅನ್ಭವಿಸ ನಾನು?
ಯಾರು ಅಂತ ಗೊತ್ತಾ ನಿನಗೆ? ಯಾರು ಅಂತ ಗೊತ್ತಾ ಹೇಳು?
ನನಗೇನು ಗೊತ್ತಿಲ್ಲ ಸರ್. ನಿಮ್ದು ಅಮ್ಮಯ್ಯ ನನಗೆ ಗೊತ್ತಿಲ್ಲ. ನನಗೆ ಯಾವ ವಿಷಯನೂ ಗೊತ್ತಿಲ್ಲ ನನಗೆ. ನಿಮ್ದು ಅಮ್ಮಯ್ಯ ಅಂತೀನಿ.
ಮತ್ತು ನೀವೇನಕ್ಕೆ ಅವರ ಕೆರೆ ಹತ್ರ ಅವರು ಸವಾಸ ಸಿಕ್ತಾಗ ಯಾಕೆ ಅಮ್ಮ ಬರಲಿಲ್ಲ ನೀವು? ಯಾಕೆ ಬರಲಿಲ್ಲ ನೀವು? ಅಷ್ಟು ಸೊಸೆ ಇಷ್ಟಪಡ್ತೀರಿ ಅಂತ ಹೇಳ್ತಿದ್ರಿ, ಮತ್ತು ನೀವು ಅಲ್ಲಿ ಬರಲಿಲ್ಲ ಅಂದ್ರೆ ಏನು ಕಾರಣ?
ಬೇಜಾರಿತ್ತು ನನಗೆ ಅವಳ ಬಗ್ಗೆ. ಬೆಂಗಳೂರಿಗೆ ನಾನು ಅಷ್ಟೆಲ್ಲ ಆಸೆ ಪಟ್ಕೊಂಡು ಅವ್ರ ಹೊಟ್ಟೆಲಿ ಎತ್ತು ತಾಯಿನೇ ಅವಳನ್ನ ಬೇಡ ಅಂತ ಬಿಟ್ಟಾಕಿದಾಗ ನಾನು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡೆ. ಅಷ್ಟೆಲ್ಲ ಮಾಡಿದ್ಕೆ ನಿಯತ್ತಿಲ್ದೊಳಂಗೆ ಆಡಿದ್ಲು. ಅದಕ್ಕೆ ನನಗೆ ಬೇಜಾರಾಯಿತು. ಊರಿಗೆ ತಂದ್ಮೇಲೆ ಬಂದಿದ್ನಲ್ಲ ಸರ್, ಎಣ್ಣೆ ಸುಡ್ಬೇಕಾದ್ರೆ ಇತ್ತಿದ್ದಿಲ್ಲ ನಾನು. ಅದಕ್ಕೆ ಸುಮ್ಮನೆ ಇಲ್ದೋದನ್ನು ಈ ವಯಸ್ಸಲ್ಲಿ ನನಗೆ ಇಲ್ದೋದು ದೂರ ಸಿರಿ ಶಿವನೇ ಭಗವಂತ ಅಂತ ಎಲ್ಲೋ ಅಂತ ಕಾಲ ಕಳೀತಾ ಕುಂತೀನಿ ಅಂತ ಕಷ್ಟದಲ್ಲಿ ಇವ್ನಿ ನಾನು. ಒಂದು ಅಮ್ಮಯ್ಯ ಅಂತೀನಿ. ನೀವು ಸುಮ್ಮನೆ ಅನುಮಾನ ಪಟ್ಟರು ವೇಸ್ಟಯ್ಯ, ಎಷ್ಟು ಸತಿ ಕುಣ್ಸ್ಕೊಂಡ್ರು ಅಷ್ಟೇ. ಅಲ್ಲಕಂದ್ ಬಿಟ್ಟಕ ಅವ ಅಮ್ಮನ ಅರೆಸ್ಟ್ ಮಾಡ್ಕೊಂಡು ಹೋಗಂಥದ್ದು ಏನಿದೆ ಪೊಲೀಸ್ನವರು? ಆ ಕೊಲೆ ಯಾಕೆ ಮಾಡಕ್ ಹೋದಳು ಅವಳನ್ನ? ಅಲ್ಲ, ಕೆರೆಗೆ ಬಿದ್ದಿರೋದಂತ ಎಲ್ರಿಗೂ ಗೊತ್ತು. ಅವು ಪೊಲೀಸ್ನವ್ರಿಗೆ ಈ ಮುಂಡೆ ದರ್ದ್ರ ಮುಂಡೆ ನಿಖಿತ ತಿರ್ಗ ಕಂಪ್ಲೇಂಟ್ ಕೊಟ್ಬಿಟ್ಟು ಎಲ್ಲ ನೆಮ್ಮದಿಯಾಗಿರ್ತಾರೆ ಅಂತ ಹೆಂಗೆ ನೆಮ್ಮದಿ ಹಾಳು ಮಾಡ್ತಾ ಇದ್ದಾಳೆ ನೋಡಿ ಮತ್ತೆ ಲೋಪರ್ ಮುಂಡೆ ಎಲ್ಲ. ಥೂ, ಅದು ಯಾವ ಹೆಂಗ್ಸ್ ಕೆಟ್ಟೈತು ಸುಮ್ಮನೆ ಅತ್ತಾಗೆ ಬಾಲಿ ಇಟ್ಟಾಕ. ಅಲ್ಲ, ಇಷ್ಟು ದಿವಸ ಆಗದೆ, ಇಷ್ಟು ತಿಂಗಳಾಗದೆ, 4-5 ತಿಂಗಳಾದ್ಮೇಲೆ ಈ ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಯಾಕವ ಕೊಡಕ್ಕೆ ಹೋಗಿದ್ಲು? ಅವರು ಏನೋ ತಿರ್ಗಾ ಅವ್ರು ಅಮ್ಮನ ಮೇಲೆ ಅನುಮಾನ ಬರಂಗೆ ಕೊಟ್ಲಂತೆ. ಅದಕ್ಕೆ ಬಂದು ಪೊಲೀಸ್ನವರು ತನಿಖೆ ಮಾಡ್ತೀವಿ ಅನ್ಕೊಂಡು ಕರ್ಕೊಂಡೆ ಹೊಂಟೋದ್ರು. ನಮ್ಗೆ ಇಲ್ಲಿ ಬಂದು ಮಾತಾಡ್ಕೊಂಡು ಹೋದ್ರಲ್ಲ, ಅವ್ರನ್ನ ಮಾತ್ರ ಯಾಕೆ ಕರ್ಕೊ ಹೋದ್ರು? ಅದೇ ಗೊತ್ತಾಯ್ತಲ್ಲ ಕಂಬಿತ್ತಮ್ಮ, ಏನು ಕತೆ ಏನು ಅಂತವ, ಯಾಕೆ ಕರ್ಕೊ ಹೋದ್ರು ಏನು ಅಂತ ಗೊತ್ತಿಲ್ಲ. ಅವತ್ತೇನೋ ಊರಿಗೆ ಬಂದಿದ್ರಂತೆ. ಊರಿಗೆ ಬಂದು ಮನೆಗೆ ಬಂದಿಲ್ಲ ಇವರು, ವಾಪಸ್ ಬಂದಿರೋದು. ಇತ್ತಿಂದ ಹೋಗಿರೋದು, ಅತ್ತಿಂದ ಬಂದಿರೋದು. ಆಮೇಲೆ ಮಕ ಯಾಕೋ ಸಪ್ಕಾಗಿತ್ತು ಅಂತ ಎಲ್ಲನೂ CC ಕ್ಯಾಮ್ರಾದಲ್ಲಿ ನೋಡವ್ರೆ, ಗೊತ್ತಾಗದೆ ಅಲ್ಲವ. ಯಾಕೆ ಹಿಂಗೆ ಸಪ್ಕಿದ್ರಿ ಏನು ಅನ್ಕೊಂಡು ಇವ್ರ ಮೇಲೆ ಅನುಮಾನ ಬಂದಿರೋದು. ಅಲ್ಲ, ಅಂತಾನೆ ಅವ್ರು ಬಂದ್ಬಿಟ್ಟು ಯಾಕೆ ಹೋದ್ರಂತೆ ವಾಪಸ್ಸು? ಇರಕ್ಕಾಯ್ತಿಲ್ವಾ ಬಂದಿರೋರು ಮನೆಗೆ? ಅಯ್ಯೋ, ಸರಿಯಾಗಿ ಕರೀನಿಲ್ಲ ಅಂತ ನಿಮ್ಮ ಕುಟ್ ಸರಿಯಾಗಿ ಮಾತಾಡ್ತಿತ್ತಿಲ್ವಲ್ಲ, ಅದೇನೇ ಯತ್ನೆ ಮಾಡ್ಕೊಂಡ್ರು ಅವ್ರ ಮನ್ಸಲ್ಲಿ ಬೇಜಾರು ಮಾಡ್ಕೊಂಡು ವಾಪಸ್ ಬಂದೆ ನಾನು ಅಂತ ಅಂದರು. ಆಕ ಮಾತ್ರ ಸಪ್ಕಿತ್ತು ಅಂದ್ಬಿಟ್ಟು CC ಕ್ಯಾಮ್ರಾದಲ್ಲಿ ಹಿಂಗೆ ಆಗಿತ್ತು ಯಾಕೆ ಏನು ಅನ್ಕೊಂಡು ಅದನ್ನ ತನಿಖೆ ಮಾಡೋಕ್ಕೇನೋ ಕರ್ಕೊ ಹೋಗವ್ರೆ. ಅಯ್ಯೋ, ಕಾಣಕ್ಕಂತ ಹೋಗಿ ತಗೆ ನಿಜವಾಗ್ಲೂ ಏನೋ ತಗೆ ಈ ವಯಸ್ಸಲ್ಲಿ ಇವೆಲ್ಲ ಯಾಕೆ ಬೇಕಾಗಿತ್ತು? ಅಲ್ಲ, ಅವಳಿಗೆ ಏನೋ ಕೇಳಿ ಬಂದಿರೋದು, ಎಲ್ಲಾರ ಮೇಲೆ ಹಿಂಗೆ ದ್ವೇಷ ಸಾಸ್ಕೊಂಡು ಕೂತವಳಲ್ಲ, ಯಾರು ಕೊಲೆ ಮಾಡಕ್ಕೆ ಹೋಗಿದಾರೋ ಅವಳನ್ನ? ಎಲ್ಲರಿಗೂ ಹಿಂಗೆ ಕಂಪ್ಲೇಂಟ್ ಕೊಟ್ಕೊಂಡು ಕೊಟ್ಕೊಂಡು ಪಾಪ ಹಿಂಗೆ ಇದು ಮಾಡ್ತಾ ಕೂತವಳಲ್ಲ. ಮುಂಡೆಗಿಂತವ ಇವಳು ಪಾಲು ಜಾಸ್ತಿ ಆಯ್ತಳಕ ಸುಮ್ಕಿರಿ, ಇವಳೇನು ಕಮ್ಮಿ ಮಗಳಲ್ಲ ಇವಳು. ಇವಳು ಅಂತವಳು ಗೊತ್ತಾ ಇವಳು? ಥೂ, ಇವಳು ಜನ್ಮಕ್ಕೆ ಬೆಂಕಿ ಕೈ ಮುಂಡೆವೆಲ್ಲವ ಮಕ್ಕಳು ಅಂತ ಇರ್ದವ್ರು ಆಯ್ತದೆ ಅಂತವ. ಅಲ್ಲ, ಆ ಮುಂಡೆ ಹುಟ್ಟಿ ಸಹಾಯ ಗಂಟೆ ನೆಮ್ಮದಿ ಕೊಡ್ಲಿಲ್ಲ ನನಗೆ. ಇವಳು ಅವ್ರ ಊರಿಗಿಂತ ಹೆಚ್ಚಾಗಿ ಬುದ್ಧಿ ಕಲಿತಾ ಕುಂತವಳೆ. ಲೋಪರ್ ಮುಂಡೆ ಏನಾರು ಮಾಡ್ಕೊಂಡು ಸಾಯ್ಲಿ ಯಾಕೆ ತಗಿ. ಮುಂಡೆ ಕೊಟ್ಟೆಲ್ಲ ಯಾರು ಅರ್ದಾಡರು ಪಾಪ ಅವ್ರದ್ದು ಹೆಂಗಾರ ಅಲ್ಲಿಕಂಡ್ರು. ಈ ವಯಸ್ಸಲ್ಲಿ ಇಷ್ಟೆಲ್ಲ ವನವಾಸ ಹತ್ಬೇಕು, ಜೈಲು ಪಾಯ್ಲು ಅಂತ ಸುತ್ಕೊಂಡು ನಿಂತ್ಕೋಬೇಕು ಅಂದಾಗ ಹೆಂಗ ಅನ್ಸುತ್ತೆ ಹೇಳಿ? ಟೇಸನು ಪಾಸನು ಅನ್ಕೊಂಡು. ಅಯ್ಯೋ, ಊಟನೂ ಉಡಿತಿಲ್ಲ ಪಾಪ ತಾಯಿ. ಕೂತಿದ್ರು ಪಕ್ಕ ತೊಳ್ಕೊಂಡು ಊಟ ಮಾಡಕ್ಕೆ ಹೇಳ್ಬಿಟ್ಟು ಅಷ್ಟೊತ್ತು ಬಂದು ಕರ್ಕೊಂಡೆ ಹೊಂಟೋಗ್ಬಿಟ್ರು. ಅಯ್ಯೋ, ಅತ್ತೆ ಹೇಳಿ ನಿಮ್ಗೆ ಕಳಿಸ್ತೀನಿ, ಹೋಗಿ ನೋಡ್ಕೊ ಬರೋಗು ಅಂದ್ಬಿಟ್ಟು.
ಓಲಿ ಅಂದ್ಬಿಟ್ಟು ಕಳಿಸ್ದೆ. ಹೋಗಿ ನೋಡ್ಕೊಬಲ್ಲ ಮಗ ಅಂದ್ಬಿಟ್ಟು. ನೋಡ್ದ ಹೋಗಲ್ಲಿ ಏನು ಎಂತ ಅಂತ ವಿಚಾರಿಸ್ಕೊ ಬರಲಿ ಅಂದ್ಬಿಟ್ಟು. ಅಲ್ಲ, ಏನು ಗೊತ್ತಾಗಕ್ಕಿಲ್ವ ಬಿತ್ತಮ್ಮ ಇವಳಿಗೆ? ಎಲ್ಲಾರು ನಿಷ್ಠುರ ಮಾಡ್ಕೊಂಡು ಹಿಂಗೆ ಆಡ್ತಾ ಕೊಡ್ತಾಳಲ್ಲ ನಮ್ಮ ಓನಾರಿಯ. ಹಿಂಗೆ ಹಾಗ ಅನಾಹುತ ಆಯಿತು. ಹಾಂ, ನಾನಾರೇ ಚೆನ್ನಾಗಿರೋದ. ನಮ್ಮ ಅವ್ವ ಆಡಿ ಆಡಿ ಏನು ಒತ್ಕೊ ಓದ್ಲು ಅನ್ನೋದು ಅರಿವಿಲ್ದ ಹಿಂಗೆ ಆಡ್ತದಲ್ಲ ಹೆಣ್ಣು. ಹೆಂಗೆ ಮಾಡಬೇಕು? ದುರ್ಬುದ್ಧಿ ಜಾಸ್ತಿ ಅವಳಿಗೆ ಸುಮ್ಕಿರಿ. ದುರ್ಬುದ್ಧಿ ಅವಳು ಕುತ್ತಿಗೆ ಗಟ್ಲುವೆ ಕರ್ಬುದ್ಧಿ ಕಲ್ತಾಳೆ. ಕಲೀಲಿ, ಅವಳಿಗೆ ಒಳ್ಳೇದು. ಸುಮ್ಕಿರಿ. ಯಾರು ಕೊಲೆ ಮಾಡಕ್ಕೆ ಹೋಗಿದಾರು? ಸರಿ, ಮಾಡ್ತೀನಿ ರೀ. ಸರಿ ಸರಿ, ಆಯಿತು, ಮಾಡಿ.
ಏನಮ್ಮ, ಏನು ಇಷ್ಟೆಲ್ಲ ಬಾಯ್ ಬಿಡಕ್ಕೆ ಇಷ್ಟೊಂದು ಇದು ಮಾಡ್ತಾ ಇದೀಯಾ ನೀನು? ಮತ್ತು ನೀನು ಕೊಲೆ ಮಾಡಿಲ್ಲ ಅಂದರೆ ನಿನ್ಗೆ ಗೊತ್ತಿರೋದು ಹೇಳ್ಬೋದಲ್ವಾ?
ಸರ್, ನಂಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ನನಗೆ ಹೇಳಕ್ಕೆ. ನಾನು ಗೊತ್ತಿಲ್ಲದು ಏನು ಹೇಳೋದು ನಾನು? ನನಗೇನು ಗೊತ್ತಿಲ್ಲ ನನಗೆ ನಿಜವಾಗ್ಲೂ.
ಈ ಅಮ್ಮಂಗೆ ಹೇಳು, ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ. ಅವ್ರು ಸರಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು. ಅರೆ ರೀ, ಇಬ್ಬರು ಲೇಡಿ ಪೊಲೀಸ ಚಂದಾಗಿ ಬಿಟ್ರೆ ಅದೇ ಅವರೇ ಬಾಯ್ ಬಿಡ್ತಾರೆ.
ಅಯ್ಯೋ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಹೇಳ್ತೀನಿ, ನಾನು ನಿಜ ಹೇಳ್ಬಿಡ್ತೀನಿ. ನಾನು ಬಿಟ್ಬಿಡಿ ನನ್ನ.
ಹೇಳು ಮತ್ತೆ. ಈ ನೋಡು, ಒಂದು ಸ್ವಲ್ಪ ಮುಚ್ಚಿಡಂಗಿಲ್ಲ. ಏನು ನಡೀತಾ ಹೋತ್ತಂತ ಹೇಳ್ಬೇಕು ನೀನು.
ಹ್ಞೂ, ಹೇಳ್ತೀನಿ. ABCDFGHIJKLMNOPQRSTUVWXYZ. January, February, March, April, May, June, July, August, September, October, November, December. ONE 1 TW 2 THRE 3 FOUR 4 FIV 5.
ಮುಂದೆ ಹೇಳಮ್ಮ. ಅಷ್ಟಿಗೆ ಸ್ಟಾಪ್ ಮಾಡ್ಬಿಟ್ಟೆ. ಮುಂದೆ ಹೇಳು, ಮುಂದೆ ಹೇಳಾರೆ ನಾನು ಹೇಳ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯ್ತದೆ, ಮರ್ತೋಗದೆ.
ಬೇರೆನೇ ಹೇಳು.
ಸರಿ, ಆಯಿತು. ಸಂಡೇ ಮಂಡೇನೇ ಹೇಳ್ತೀನಿ.
ಮತ್ತೆ ಹೇಳಿ ಹೇಳಿರೋದನ್ನ ಹೇಳ್ಬೇಡ.
ಆಯಿತು. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಹಾಂ, ವಾಟ್?
ಹ್ಞೂ ಸರ್, ನಾನಲ್ಲ ಈ ಸಾವು ಕಾರಣ. ಈ ಸಾವು ಕಾರಣ ಅವರೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.